ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಹಸುಗಳು ಮತ್ತೆ ಕರುಗಳು ಮಾರ್ಕೆಟ್ ಅದೇ ನೋಡ್ತಾ ಇದೀವಿ. ಕರುಗಳು ಎತ್ತುಗಳು ಇದೆ, ನೋಡೋಣ ಹೋಗಿ ಬನ್ನಿ. ಇನ್ನ ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆದ್ರೆ ಮಾಡಿ. ಇನ್ನು ಹೋಗಿ ಡೀಟೇಲ್ಸ್ ಆದ್ರೆ ಕೇಳೋಣ ಬನ್ನಿ. ಈ ಮಾರ್ಕೆಟ್ ಪ್ರತಿ ಶುಕ್ರವಾರ ನಡೆಯುತ್ತೆ ಇಲ್ಲಿ ಬಂಗಾರಪೇಟೆ ಮಾರ್ಕೆಟ್ ಪ್ರತಿ ಶುಕ್ರವಾರ. ಬಂಗಾರಪೇಟೆ ಬಂದು Kolar District, Karnataka State ಅಲ್ಲಿ ಬರುತ್ತೆ. 16,000 ಹೇಳ್ತವ್ರೆ. ಇದು ಹೋಲಿಸ್ಟನ್ ಲೆಕ್ಕ ಬರುತ್ತೆ. ಹೋಲಿಸ್ಟನ್ HF ಒಂದೇ, ಆದ್ರೆ ಹೇಳೋರು ಹಂಗ ಹೇಳ್ತಾರೆ. 16,000. ಇದನ್ನ ವ್ಯಾಪಾರ ಮಾಡ್ತಾ ಇದ್ದಾರೆ. ತಗೊಳ್ಳೋರು ಎಲ್ಲ ಚೆಕ್ ಮಾಡಿ ಮತ್ತೆ ಆದ್ರೆ ತಗೊಂತಾರೆ. ಅಂದ್ರೆ ಹಲ್ಲು ಮತ್ತೆ ಹಿಂದ್ಗಡೆ ಅಡರು ಎಲ್ಲ. ಇದು ಜೆರ್ಸಿ ಹಸು ಕಟ್ಟಾಕವ್ರೆ. HF ಹಸು ಇದೆ ಇಲ್ಲಿ, ಹೇಳೋಣ. ನೋಡ್ಬೋದು ಅಡರು ಫಸ್ಟು ಲ್ಯಾಕ್ವೇಶನ್ ಅನ್ಕೊಂತೀನಿ. ಅಣ್ಣ ಎಷ್ಟು ಹೇಳ್ತಿದ್ದೀರಾ? 45,000. ಹಾಲ ಈಗ 3 ತಿಂಗಳ ಪೊಲ, 3-3 ಲೀಟರ್ ಹಾಲು ಇದೆ ಅಂತ ಅವ್ರೆ. 3 ತಿಂಗಳು ಪೊಲ ಅಂತೆ. ನೋಡಿ ಅಡರು, ಇದು ಅಡರು 45,000 ಹೇಳ್ತವ್ರೆ. ಹಲ್ಲು ಆರಲ್ಲಂತೆ. ನೋಡಿ ಅಲ್ಲಿ ಕೇಳ್ತವ್ರೆ. ಇದು ಹಸು ಇನ್ನ ಇದಾವೆ ಹಸುಗಳು ನೋಡಿ. ಇದು ಹಾಲಸು ಇದ್ದಂಗೆ ಇದೆ. ಅಡರ್ ನೋಡ್ಬೋದು. ಅಡರು ನಿಮ್ದಾನ? ಅಲ್ಲಿ ಯಾರೋ ಕಟ್ಟಾಕ್ ಹೋಗವ್ರೆ. ಹೌ ಸ್ವಲ್ಪ ತುಂಬಾ ಹಸುಗಳಿದೆ ಇರ್ತವೆ. ಇಲ್ಲಿ ನೋಡಿ, ಇಲ್ಲೊಂದಿದೆ. ನಾ ಎಷ್ಟು ಹೇಳ್ತಾ ಇದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ? 30, 35? ಹಾಲ? ಹಾಲು ಎಷ್ಟಿದೆ? 5-5 ಇದೆ. ಹೊಲ 4 ತಿಂಗಳು ಹೊಲ. ಹಾಲು 5-5 ಲೀಟರ್ ಇದೆ ಅಂತವ್ರೆ. ನೋಡ್ಬೋದು ಅಡರು ಅದ್ ನೋಡ್ತಾ ಇದೆ. ಏ ಏನೋ ನಾನು ವಿಡಿಯೋ ಮಾಡ್ತಾ ಇದೀಯ ಅಂತ. ಅಡರು 4 ತಿಂಗಳು ಹೊಲ ಅಂತೆ. ನೋಡಿ ಇಲ್ಲೊಂದಿದೆ. ಇಲ್ಲಿ ಇದು ವ್ಯಾಪಾರ ಆದ್ರೆ ಮಾಡ್ತಾ ಇದ್ದಾರೆ ಅಲ್ಲಿ. ಇದು ನಿಂಪಸು ಇದ್ದಂಗಿದೆ. ಇದು ತುಂಬಾ ಸು ಇದ್ದಂಗಿದೆ. ಇದು ನೋಡ್ಬೋದು. ಅಲ್ಲಿ ತಗೊಳ್ಳೋರು ಚೆಕ್ ಮಾಡ್ತವ್ರೆ. ಅಡರು ಹಾಲು ಹಿಂಡಿ ಮತ್ತೆ ನೋಡ್ತವ್ರೆ. ಎಷ್ಟು ಹೇಳ್ತಾ ಇದೀರಣ್ಣ? 40. ಹಾಲಾ? ಎಷ್ಟಿದೆ ಹಾಲು? 4 ಲೀಟರ್.
40 ಹೇಳ್ತವ್ರೆ. ಹಾಲಂತೆ 4 ಲೀಟರ್ ಇದೆ ಹಾಲು ಅಂತವ್ರೆ. ನೋಡ್ಬೋದು ಆರ್ಡರು. ಫಸ್ಟ್ನೇ ಲ್ಯಾಕ್ಟೇಷನ್ ಇದ್ದಂಗಿದೆ. ಅಲ್ಲನಾ? ಎರಡಲ್ಲ. ಇದೇ ಫಸ್ಟ್ ಎರಡಲ್ಲ ಅಂತೆ. ಇದೇ ಫಸ್ಟ್ನೇ ಸುಲು. ಓ ಇಲ್ಲೊಂದಿದೆ ದೊಡ್ಡ ಹಸು, ನೋಡ್ಬೋದು. ನಾ ಎಷ್ಟು ಹೇಳ್ತಾ ಇದ್ದೀರಾ?
ಅದು 85,000.
85. ಇವಾಗ ತುಂಬಾ
ನೀನಾದ್ರೆ 1,000 ಕೊಟ್ಟು ಕಡಿಮೆನೆ ಕೊಡು, ಇಟ್ಕೊಂಡು.
85,000 ಹೇಳ್ತವ್ರೆ. ನೋಡ್ಬೋದು ಆರ್ಡರು. 85,000 ಹೇಳ್ತವ್ರೆ. ನೋಡಿ ಅಣ್ಣ, ಅಲ್ಲಿ ಎಷ್ಟಿದೆ? ಹಾ, ಫುಲ್ ಮೂತ್, ಫುಲ್ ಮೂತ್ ಅಂತ ಅವ್ರದ್ದು, ಅಣ್ಣವ್ರದ್ದು. ಕಡಪಲ್ಲು, ಕಡೆ ಹಲ್ಲು, ಕಡಪಲ್ಲು ಅಂತ. ಅಣ್ಣ ಏನ್ ರೇಟ್ ಹೇಳ್ತೀರಾ? 15,000. 15,000 ಹೇಳ್ತವ್ರೆ. ಇದು HF ಕರು. ಫೈನಲ್ ಎಷ್ಟಾಗುತ್ತೆ ಅಣ್ಣ ಇದು?
13,000 ಆದ್ರೆ ಕೊಡ್ತೀವಿ.
13,000 ಆದ್ರೆ ಕೊಡ್ತೀರಾ? 13,000 ಆದ್ರೆ ಕೊಡ್ತೀರಾ. ವ್ಯಾಪಾರಗಳು ಪರವಾಗಿಲ್ವಾ ಇಲ್ಲಿ?
ವ್ಯಾಪಾರ ಇವಾಗ ಒಂದ್ 2 ವಾರದಿಂದ ಸ್ವಲ್ಪ ಡಲ್.
ಡಲ್ ಇದೆ, ಒಂದೆರಡು ವಾರದಿಂದ ಸ್ವಲ್ಪ ಡಲ್ ಇದೆ ಅಂತ ಹೇಳ್ತಾವ್ರೆ ಈ ವ್ಯಾಪಾರಗಳು. ಸರಿ ಅಣ್ಣ. ನೋಡಿ, ಇದು ಪಡ್ಡೆ ಫಸ್ಟ್ನೇ ಸುಲು. ಆರ್ಡರ್ ನೋಡ್ಬೋದು ಹಿಂದೆ. ಅವರು ಆರ್ಡರ್ ತೋರಿಸಿ ಅಂತ ಮೊನ್ನೆ ಕಾಮೆಂಟ್ ಹಾಕಿದ್ರು, ತೋರ್ಸಿದ್ದೆ, ಬಟ್ ಒಂದೆರಡು ಮೂರು ಆಗ್ಲಿಲ್ಲ. ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ? ಡಬ್ಬೈ 70,000 ಹೇಳ್ತವ್ರೆ. ಫುಲ್ಲು 4 ಫುಲ್ಲು, 4 ಕಲ್ಲು. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಇಲ್ಲೊಂದಿದೆ. ಇದು ಜರ್ಸಿ ಹಸು. ಎಷ್ಟು ಹೇಳ್ತಾರೋ ಕೇಳೋಣ ನೋಡಿ. ನಾ ಎಷ್ಟು ಹೇಳ್ತೀರಾ? 95. 95 ಹೇಳ್ತವ್ರೆ. ಆರ್ಡರ್ ನೋಡ್ಬೋದು. ಇನ್ನ ಹೋಗ್ಬೇಕು. ಎಷ್ಟೇ ಸುಳ್ಳು ಅಣ್ಣ ಇದು?
ಮೂರನೇ ಸೋಲು.
ಮೂರನೇ ಸುಳ್ಳು, ಮೂರನೇ ಸುಳ್ಳು ಅಂತೆ. 95. ಹಾಲು ಹಾಲು ಎಷ್ಟು ಕೊಡುತ್ತೆ?
ಹಾಲು 13 14.
13-14 ತನಕ ಬರುತ್ತೆ ಹಾಲು. 13-14 ತನಕ ಕೊಡುತ್ತೆ ಅಂತ ಹೇಳ್ತವ್ರೆ ಅವರು. ಈಗ ತುಂಬಾ ತುಂಬು ನೋಡ್ಬೋದು. 55,000 ಹೇಳ್ತಾವ್ರೆ ಜೆರ್ಸಿ ಹಸು ಅವ್ರದ್ದು. ಕರುಗಳ ಮಾರ್ಕೆಟ್ ಇದು, ಬಂಗಾರಪೇಟೆ ಕರುಗಳ ಮಾರ್ಕೆಟ್. ಒಂದೊಂದ್ ಹತ್ರ ಒಂದೊಂದು ರೇಟ್ ಇರುತ್ತೆ. ಫುಲ್ ಎಲ್ಲ ಕರುಗಳೇ ನೋಡ್ಬೋದು, ಇದೆಲ್ಲ ಕರುಗಳೇ.
ಅಲ್ಲಿ ಮಾರ್ಕೆಟ್ ಮಾತಾಡೋಣ.
ಇಲ್ಲಿ ಕರುಗಳೇ ಫೇಮಸ್ ನೋಡಿ. ಇಲ್ಲಾಂದ್ರೆ ವ್ಯಾಪಾರಗಳಾಗ್ತಿದೆ ಇಲ್ಲಿ. ಕೇಳೋಣ. ಅಲ್ಲ, ಏನ್ ರೇಟ್ ಹೇಳ್ತೀರಾ ಇದು?
ಯಾವ್ದಣ್ಣ?
ಎಷ್ಟು?
14.5.
14.5. 14.5 ಹೇಳ್ತಾವ್ರೆ. ಇದು ಚಿಕ್ಕದು. ಇವೆಲ್ಲ ಇವ್ರದೇ ನೋಡ್ಬೋದು. ಒಳ್ಳೆ ಒಳ್ಳೆ ಬ್ರೀಡ್ ಕರುಗಳಾದ್ರೆ ಸಿಗ್ತವೆ ಇಲ್ಲಿ. ಅದು HF ಕರು. ಫೈನಲ್ ಎಷ್ಟಾಗ್ಬೋದು ಅದು?
12,000.
ಒಂದ್ 12,000 ಬಂದ್ರೆ ಕೊಡ್ತೀರಾ. ಇದು ದೊಡ್ಡದಾದ್ರೆ
ಅದು 26,000 ಹೇಳ್ತಾರೆ.
26,000. 26,000 ಹೇಳ್ತಾವ್ರೆ. ಇದು ದೊಡ್ಡದು ನೋಡಿ. ಒಂದೊಂದು ಒಂದೊಂದು ರೇಟ್ ಆದ್ರೆ ಇರುತ್ತೆ. ಇದು ಪ್ರತಿ ವಾರ ಹಿಂಗೆ ಇರುತ್ತಾ ಸಂತೆ?
ಹಾ, ಪ್ರತಿ ವಾರ ಶುಕ್ರವಾರ ಶುಕ್ರವಾರ ಹಿಂಗೆ ಇರುತ್ತೆ.
ಇಲ್ಲಿ ಶುಕ್ರವಾರ ಶುಕ್ರವಾರ. ಹಸುಗನ್ನ ಈ ಕರುಗಳೇ ಜಾಸ್ತಿ ಇದೆ ಇಲ್ಲಿ. ಅಂದ್ರೆ ಈ ಕರುಗಳು ಫೇಮಸ್. ಒಳ್ಳೆ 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 ಬ್ರೀಡ್ ಇದೆ ಕರು, ಒಳ್ಳೆ ಒಳ್ಳೆ ಬ್ರೀಡ್ ಇದೆ ಕರುಗಳು ನೋಡ್ಬೋದು. ಹಸುಗಳಿಗಿನ್ನ ಕರುಗಳೇ ಒಳ್ಳೆ ಬ್ರೀಡ್ ಇದೆ.
8,000 पूछे 7,000 देना
ಇಲ್ಲ ಹಸು ಐತೆ, ಹಸು ಕೇಳೋಣ. ಅಣ್ಣ, ಎಷ್ಟು ಹೇಳ್ತೀರಣ್ಣ ಹಸು?
ಅಣ್ಣ 65 ಹೇಳ್ತೀನಿ.
65. ಹಾಲ ತುಂಬಾ?
ಹಾಲಣ್ಣ ಈ ತುಂಬು.
ಇದು 65 ಹೇಳ್ತಾ ಇರೋದು.
ಹಾಂ
ಇದು ಹಾಲಂತೆ 65,000 ಹೇಳ್ತಾವ್ರೆ. ಅಡರ್ ತೋರಿಸ್ತೀನಿ ನೋಡಿ. ಇದು ಹಡರು ನೋಡಿ. ಇದು ಹಸು ಮೇಲ್ಗಡೆ. ಇದು ನೋಡಿ ತಗೊಂತಾರೆ ಎಲ್ಲ. ತಗೊಳ್ಳುವಾಗ ಅಡರು ಪ್ಲಸ್ ಮೇಲ್ಗಡೆ ಅದ್ ಬೇಸ್ಮೆಂಟ್ ಹೆಂಗಿದೆ ಅಂತ ಮತ್ತೆ ಮತ್ತೆ ನಡೆಸಿ ತಗೊಂತಾರೆ. ಇದು ತುಂಬಂತೆ. ಇದು ಎಷ್ಟು ಅಂತ ನಾನು ಇನ್ನ ಕೇಳಿಲ್ಲ, ಕೇಳೋಣ. ಇದು ಹಾಲು ಎಷ್ಟಿದೆ ಅಂತ ಕೇಳೋಣ. ಅಣ್ಣ, ಇದು ಹಾಲು ಎಷ್ಟಿದೆ ಅಣ್ಣ?
ಅಣ್ಣ 6.5 7, 6ಕ್ಕೆ ಮೇಲೆ 7ಕ್ಕೆ ಒಳಗಡೆ ಒಂದೇ ಕಂಟಿನ್ಯೂ ಆದ್ರೆ
6.5 7. ಹಾ, ಹಲ್ಲು ಕಡೆ ಕಡೆ ಅಂತ ಇದು.
ಕಡೆನಾ ಒಂದು ಪಕ್ಕ ಕಡೆ ಏನಾರು ಬಿದ್ದಿದೆ.
ಈ ನಡುವೆ ಕಡೆ, ಈ ನಡುವೆ ಬಿದ್ದಿದೆ ಅಂತೆ ಕಡೆ. 6.5 7 ಇವಾಗ ಕೊಡ್ತಾ ಇದೆ ಅಂತ ಹೇಳ್ತಾವ್ರೆ. ಅದು ನೋಡ್ತಾ ಇದೆ, ಏನೋ ವಿಡಿಯೋ ಮಾಡ್ತಾ ಇದೆ ಅಂತ. ಇಲ್ಲೊಂದಿದೆ. ಇದು ತುಂಬಾ.
ಹಾಂ, ಅದು 7 ತಿಂಗಳಾಗಿದೆ ಹಾಲು.
ಹಾ, ಅದೆಷ್ಟು ಹೇಳ್ತೀರಾ?
ಅದು 45 ಹೇಳ್ತೀನಿ.
45. ಅದೆಷ್ಟೇ ಸುಳ್ಳು?
ಅದು ಮೂರನೇ ತಿಂಗಳು.
ಮೂರನೇ ಸುಳ್ಳು. 40 65?
45 ಹೇಳ್ತೀನಿ.
45 ಹೇಳ್ತಾವ್ರೆ. 7 ತಿಂಗಳಾಗಿದೆ ಅಂತವ್ರೆ.
ಇದು ಜೆರ್ಸಿ ಸ್ವಲ್ಪ ಡಿಫ್ರೆಂಟ್ ಇದೆ, ಜೆರ್ಸಿ ಸ್ವಲ್ಪ ಡಿಫ್ರೆಂಟ್ ಇದೆ ಅದು.
ಜೆರ್ಸಿ ಅಲ್ಲ ಅದು, ಮಲ್ನಾಡ್ ಗಿಡ್ಡ.
ಮಲ್ನಾಡ್ ಗಿಡ್ಡ.
ಹಾ, ಈ ಇದ್ರ ಹಸುಗಳಲ್ಲ, ಧರ್ಮಶಾಲ ಹಸುಗಳು.
ಹಾ ಹಾ ಹಾ, ಅದೇ ಚಿಕ್ಕ ಹಸುಗಳು.
ಹಾ, ಅದ್ರ ಓರೆ ಅಷ್ಟೇ.
ಮಲೆನಾಡು ಗಿಡ್ಡ ಅಂತೆ. ಈ ಅದಾಗೋದೇ ಅಷ್ಟನಾ? ಇನ್ನ ಹೈಟ್ ಆಗುತ್ತೆ ಸ್ವಲ್ಪ.
ಸ್ವಲ್ಪ ಇನ್ನೊಂದು ನಾಲ್ಕು ಬೆಟ್ಟು.
ಹೌದಾ?
ಹಾ, ನಾಲ್ಕು ಬೆಟ್ಟು ಲಾಸ್ಟ್. ಇನ್ನ ದಪ್ಪ ಬರ್ತದೆ.
ಇದು ಇವಾಗ ಏನದ ಇಲ್ಲ ಗಂಡದ? ಗಂಡದು, ಗಂಡದು ಹೇಳ್ತಾವ್ರೆ. ಅದೆಷ್ಟು ಹೇಳ್ತಾರಣ್ಣ?
ಅದು 17,500 ಹೇಳಿ.
17,500, 17,500 ಹೇಳ್ತಾವ್ರೆ. ನೋಡ್ಬೋದು, ಒಂದೊಂದ್ ಹತ್ರ ಒಂದೊಂದು ರೇಟ್ ಆದ್ರೆ ಇರುತ್ತೆ ರೇಟುಗಳು. ಅಣ್ಣ ಎಷ್ಟು ಹೇಳ್ತೀರಣ್ಣ? 36,000, 36,000, 36,000 ಹೇಳ್ತಾವ್ರಂತೆ. ನೋಡಿ, 36,000 ಅಲ್ಲಿ ಕೇಳ್ತಾವ್ರೆ. ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು, ವ್ಯಾಪಾರ ಆಗುವಾಗ ಡಿಸ್ಟರ್ಬ್ ಆದ್ರೆ ಮಾಡಬಾರ್ದು. ಏನ್ ಸಂದೀಪ್ బాగున్నావా? ఎవరు మందేనా?
ಒಂದೇ.
ఏం చెప్తా ఉన్నావా? 55, 55,000 ಹೇಳ್ತಾವ್ರೆ. ನೋಡ್ಬೋದು, 55,000 ಹೇಳ್ತಾವ್ರೆ. ಪಡ್ಡೆನಾ? ಪಡ್ಡ
ಅಲ್ಲ ಹಾಕಲ್ಲ ಅವನ್ನ.
ಇನ್ನ ಅಲ್ಲೇ ಹಾಕಿಲ್ವಾ? ಹಿಂಗ ಅಲ್ಲೇ ಹಾಕಿಲ್ವಂತೆ, ಪಡ್ಡೇನಂತೆ. ಲಾಸ್ಟ್ ಫೈನಲ್ ఎంత కావచ్చు? ಫೈನಲ್ 50,000. ಫೈನಲ್ ರೇಟು 50,000 ಆದ್ರೆ ಕೊಟ್ಟು ಬಿಡ್ತೀವಿ ಅಂತ ಹೇಳ್ತಾವ್ರೆ ಫೈನಲ್. ಇದು ಬಂಗಾರಪೇಟೆ ಕರುಗಳು ಹಸುಗಳ ಸಂತೆ ಇನ್ನ ಇದೆ ಆ ಕಡೆ ಕರುಗಳು ನೋಡ್ಬೋದು. ಇವು ಸ್ವಲ್ಪ ದೊಡ್ಡ ಕರುಗಳು, ದೊಡ್ಡ ದೊಡ್ಡ. Mohan Crazy Kannada, Mohan Crazy Kannada, Mohan Crazy Kannada.
Mohan Raj Kannada, Mohan crazy Kannada.
ಹೌದು.
ಏಟ್ ಏನೋ ತಗೊಳ್ತೀರಾ?
ಹಾ
ಏಟ್ ಏನೋ ತಗೊಳ್ತೀರಾ?
ನೋಡಿ, ಇವು HF ಕರುಗಳು. ಅಣ್ಣ ಏನ್ ರೇಟ್ ಹೇಳ್ತೀರಾ?
ಇನ್ನ 60,000.
65? ಎರಡುನಾ?
ಎರಡು.
ಎರಡು ಸೇರಿ 65,000 ಹೇಳ್ತವ್ರೆ. ಒಳ್ಳೆ ಬ್ರೀಡಲ್ಲಿದೆ. ಎರಡು ಸೇರಿ 65,000 ಹೇಳ್ತವ್ರೆ. ಚೆನ್ನಾಗಿದೆ.
ಫೈನಲ್ ಎಷ್ಟಾಗ್ಬೋದಣ್ಣ?
60,000.
60,000 ಬಂದ್ರೆ ಕೊಡ್ತೀರಾ? ಅದು 30, ಇದು 30, ಒಂದೊಂದು 30,000 ಫೈನಲ್ ಆದ್ರೆ ಇದು ಕೊಡ್ತೀವಿ ಅಂತ ಹೇಳ್ತಾವ್ರೆ. ಏನ್ ಅವ್ರದ್ದು. ನಾನು ನಿಮ್ದು ಯಾವ ಊರು? ಮಹದೇವಪುರ. ಬೇತಮಂಗ್ಲ ಹತ್ರನಾ? ನೀವು ವಾರ ವಾರ ಹಾಕ್ತೀರಾ ಹಿಂಗೆ? ಅವ್ರು ವಾರ ವಾರ ಹಾಕ್ತಾರಂತೆ. ನೋಡ್ಬೋದು, ಹಿಂಗಿದೆ. ಇಲ್ಲೊಂದಿದೆ HF. ಎಷ್ಟು ಎಷ್ಟು ಹೇಳ್ತಾ ಇದ್ದೀರಾ?
ನಾನು 27.
ಎಷ್ಟು?
27 ಹೇಳ್ತಾ ಇದ್ದೀನಿ. ಅವತ್ತು 22, 22ವರೆಗೆ ಕೇಳ್ತಾ ಇದ್ದಾರೆ.
20 ಅಂದ್ರೆ 27, 27, 27,000 ಹೇಳ್ತಾವ್ರೆ.
22. 27. 22.
27,000 ಹಾಕಿ ಕೇಳಿದ್ರೆ ಕೊಟ್ಟಿಲ್ಲ.
ಗೊತ್ತಿಲ್ಲ.
27,000 ಹೇಳ್ತಾವ್ರೆ. 22,000ಗೆ ಕೇಳಿದ್ರೆ ಕೊಟ್ಟಿಲ್ಲ ಅಂತವ್ರೆ. 35,000 ಹೇಳ್ತಾವ್ರೆ. ಜೊತೆ ಜೆರ್ಸಿ ಕರುಗಳು ನೋಡ್ಬೋದು ಅಣ್ಣ ಅವ್ರದ್ದು. ಇಲ್ಲಿ ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ ನೋಡಿ. ಇನ್ನು ಆ ಕಡೆ ಇರುತ್ತೆ, ಬನ್ನಿ. ಓ, ಇಲ್ಲಿ ಎತ್ತುಗಳಿದಾವೆ. ಎತ್ತುಗಳಲ್ಲ, ಹಸುಗಳಿವು. ಒಂದು ಹಸು ಒಂದು ಎತ್ತು ಜೊತೆ ಇದೆ. ನಾ ಎಷ್ಟು ಹೇಳ್ತೀರಾ?
ಸಿಂಗಲ್ ಸಿಂಗಲ್
ಅಲ್ಲ, ಎರಡು ಆದ್ರೆ
ಅದು ಬಂದು 40.
ಅದು ಹಸು.
ಹಸುವು ಇದು ಬಂದು 35.
ಹಾ, ಹಸು ಬಂದು 40,000 ಹೇಳ್ತಾವ್ರೆ. ಈ ಎತ್ತು ಬಂದು ಎಷ್ಟು? 25, 25,000 ಹೇಳ್ತಾವ್ರೆ. ಏನ್ ರೇಟ್ చెప్తాను?
ಅವೇ 60 ಅನ್ಸುತ್ತೆ.
ತೋರ್ಪಲಾ? 62,000 ಹೇಳ್ತಾವ್ರೆ ನೋಡಿ. 62,000 ಇದು. ಓ, ಸಿಂಗಲ್ ಒಂದಿದೆ. ಸಿಂಗಲ್ ಎಷ್ಟು ಹೇಳ್ತೀರಾ? 40,000 ಸಿಂಗಲ್ಲು 40,000 ಹೇಳ್ತಾವ್ರೆ. ಹಾ, ಹಬ್ಬದ 40,000 ಹೇಳ್ತಾವ್ರೆ. ಹಬ್ಬದಲ್ಲಿ ಹೋಗುತ್ತಂತೆ. 40,000 ಹೇಳ್ತಾವ್ರೆ, ಹಬ್ಬದಲ್ಲಿ ಹೋಗ.